ಅರಣ್ಯವಾಸಿಗಳ ಸಮಸ್ಯೆ ಅರಣ್ಯ ರೋದನವಾಗಿದ್ದು, ಅರಣ್ಯವಾಸಿಗಳ ಸಮಸ್ಯೆಗಳ ಪರಿಹಾರಕ್ಕೆ ರಾಷ್ಟ್ರೀಯ ಹೊಸ ಅರಣ್ಯ ನೀತಿ ಜಾರಿಗೆ ತರಬೇಕೆಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಆಗ್ರಹಿಸಿದರು.
ದಿನದಿಂದ ದಿನಕ್ಕೆ ಅರಣ್ಯವಾಸಿಗಳ ಸಮಸ್ಯೆಗಳು ಅರಣ್ಯವಾಸಿಗಳ ಅರಣ್ಯ ರೋದನವಾಗಿದೆ. ಈ ಹಂತದಲ್ಲಿ ಅರಣ್ಯವಾಸಿಗಳ ಸಮಸ್ಯೆಗಳ ಪರಿಹಾರಕ್ಕೆ ರಾಷ್ಟ್ರೀಯ ಹೊಸ ಅರಣ್ಯ ನೀತಿ ಜಾರಿಗೆ ತರಬೇಕೆಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಆಗ್ರಹಿಸಿದರು. ಅವರು ಫೆಬ್ರವರಿ ಹದಿನೈದರಂದು ಹೊನ್ನಾವರ ತಾಲೂಕಿನ ಮೂಡಗಣಪತಿ ದೇವಸ್ಥಾನದ ಸಭಾಂಗಣದಲ್ಲಿ ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತಾ ಜಾಥಾ ಎರಡು ಸಾವಿರದ ಇಪ್ಪತ್ತೈದು ಉದ್ಘಾಟಿಸುತ್ತಾ ಮಾತನಾಡಿದರು. ಅರಣ್ಯವಾಸಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಮನೆ ನಂಬರ್, ನೀರು, ರಸ್ತೆ ನೀಡುತ್ತದೆ. ಅದೇ ರೀತಿ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅನಧಿಕೃತ ಒತ್ತುದಾರರನ್ನ ಒಕ್ಕಲೆಬ್ಬಿಸುವ ಪ್ರಮಾಣ ಪತ್ರ ಸಲ್ಲಿಸಿರುವುದು ಸರ್ಕಾರದ ದ್ವಂದ್ವ ನೀತಿ ಪ್ರದರ್ಶಿಸುತ್ತದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ದೇಶದಲ್ಲಿ ಎರಡ್ನೂರ ಐವತ್ತು ಮಿಲಿಯನ್ ಜನಸಂಖ್ಯೆ ಅರಣ್ಯ ಭೂಮಿಯ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ದೇಶಾದ್ಯಂತ ಅರಣ್ಯ ಭೂಮಿ ಹಕ್ಕು ದೊರಕಿರುವುದು ಕೇವಲ ಶೇಕಡ ಹದಿನಾರರಷ್ಟು ಅರಣ್ಯವಾಸಿಗಳಿಗೆ ಮಾತ್ರ. ಇಂದು ಅರಣ್ಯವಾಸಿಗಳು ಸರ್ಕಾರದ ನೀತಿಯಿಂದ ನಿರಾಶ್ರಿತರಾಗುವ ಭೀತಿಯನ್ನ ಎದುರಿಸುತ್ತಿದ್ದಾರೆ. ಈಗಾಗಲೇ ಕಳೆದ ಎರಡು ದಶಕದಲ್ಲಿ ರಾಷ್ಟ್ರೀಯ ಹುಲಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ಕುಟುಂಬ ಸ್ಥಳಾಂತರಿಸಿದರೆ ಅರವತ್ನಾಲ್ಕು ಸಾವಿರ ಕುಟುಂಬಗಳಿಗೆ ಸ್ಥಳಾಂತರಕ್ಕೆ ನಿರ್ದೇಶನ ನೀಡಿದ್ದಾರೆ. ಮೂರು ಲಕ್ಷ ಹೆಕ್ಟೇರ್ ಪ್ರದೇಶ ಮೈನಿನಿಗೂ ಸೇರಿ ಅಭಿವೃದ್ಧಿಗೆ ಅರಣ್ಯ ಭೂಮಿ ಬಿಡುಗಡೆ ಮಾಡಿದೆ. ಅಲ್ಲದೆ ಶೇಕಡ ಎಪ್ಪತ್ತೆರಡರಷ್ಟು ಅರಣ್ಯ ಭೂಮಿ ಮೀಸಲುಗೊಳಿಸಿದ್ದಾರೆ. ಹುಲಿ ಮೀಸಲು ಅರಣ್ಯ ವಲಯ ಇಪ್ಪತ್ತೈದರಿಂದ ಐವತ್ತೇಳಕ್ಕೆ ಹೆಚ್ಚಿಸಿ ಅರಣ್ಯವಾಸಿಗಳ ವಿರೋಧ ನೀತಿ ಪ್ರಕಟಿಸಿರುವುದು ವಿಷಾದಕರ. ನಗರಾಧ್ಯಕ್ಷರಾದ ಸುರೇಶ್ ಮೇಸ್ತಾ ಪ್ರಸ್ತಾವನೆ ಸಲ್ಲಿಸಿ ರಾಘವೇಂದ್ರ ಕವಂಚೂರು ಸಭೆಯನ್ನುದ್ದೇಶಿಸಿ ರಾಮ ಮರಾಠಿ ವಂದಿಸಿದರು. ಸಭೆಯಲ್ಲಿ ಗಿರೀಶ್ ಚಿತ್ತಾರ, ವಿನೋದ್ ನಾಯ್ಕ್, ದಾವೂದ್ ಸಾಬ್, ಸುರೇಶ್ ತಂಬೊಳ್ಳಿ, ಜಾನ್ ಓಡ್ತಾ, ರಫೀಕ್, ಧರ್ಮಾ ನಾಯ್ಕ್, ಸುರೇಶ್ ನಗರಬಸ್ತಿಕೇರಿ ಮುಂತಾದವರು ಉಪಸ್ಥಿತರಿದ್ದರು. Canara plus news, Honnavar.